ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. So ಹಿಂದಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಮಿಷಿನ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಬಾಬಿನ್ ವೈಂಡಿಂಗು, ಹಾಗೆಯೇ ಮಿಷಿನ್ ಹೇಗೆ ಸ್ಟಾರ್ಟ್ ಮಾಡೋದು, ಬಾಬಿನ್ನ ಹೇಗೆ ಮಿಷಿನ್ಗೆ ಫಿಕ್ಸ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಹೋಗಿ ಆ ವಿಡಿಯೋನ ನೋಡಿ. ಸೊ ಇವತ್ತು ಕೂಡ ನಾನು ಅದರ ಮುಂದಿನ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಸೊ ಇದೇ ಡಿಸೈನ್ನ ನಾನು ನಿನ್ನೆ ಎಸ್ಟರ್ಡೇ ಕೂಡ ನಾನು ತೊಗೊಂಡಿದ್ದು. ಸೊ ನೋಡಿ, ಇವಾಗ ಎಲ್ಲ ರೆಡಿ ಆದಮೇಲೆ ಈ ಥರ ಕಾಣಿಸುತ್ತೆ, ರೆಡಿ ಟು ಸೀವ್ ಅಂತ ಬರುತ್ತೆ. ಸೊ ಇಲ್ಲಿ ಫ್ರೇಮ್ ಯಾವುದಿದೆ, ಸ್ಪೀಡ್ ಎಷ್ಟಿದೆ, ಕಲರ್ಸ್ ಯಾವುದಿದೆ, ಎಷ್ಟು ನಿಮಿಷದಲ್ಲಿ ಡಿಸೈನ್ ಕಂಪ್ಲೀಟ್ ಆಗುತ್ತೆ ಅನ್ನೋದೆಲ್ಲದೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ನೋಡಿ, ಈ ಡಿಸೈನ್ ಕಂಪ್ಲೀಟ್ ಆಗೋಕ್ಕೆ 29 ಮಿನಿಟ್ಸ್ ತೊಗೊಳತ್ತೆ. ಸೊ ಇಲ್ಲಿ 800 ಸ್ಪೀಡಲ್ಲಿ ಇದೆ ಈಗ ಆಲ್ರೆಡಿ ಮಿಷಿನ್ನು. ಸೊ ಇದನ್ನೆಲ್ಲ ಹೇಗೆ ಚೇಂಜ್ ಮಾಡೋದು ಅಂತೆಲ್ಲ ತೋರಿಸ್ತೀನಿ. ಈ ಪ್ಲಸ್ ಮಾರ್ಕ್ ಬಂದುಬಿಟ್ಟು ಮಿಡಲ್ ಪಾಯಿಂಟ್ನ ಇಂಡಿಕೇಟ್ ಮಾಡುತ್ತೆ. ಸೊ ಅದಾದಮೇಲೆ ಕಲರ್ಸ್ ಎಲ್ಲ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಎರಡು ಫ್ಲವರ್ ಮಾರ್ಕ್ ತೋರಿಸ್ತಾ ಇದೆ ಅಲ್ವಾ, ಅದರಲ್ಲಿ ಈ ಕೆಳಗಡೆ ಫ್ಲವರ್ ಮಾರ್ಕ್ನ ಒತ್ತಿದ್ರೆ ಕಂಪ್ಲೀಟ್ ಡಿಸೈನ್ ಶೋ ಆಗುತ್ತೆ. ಅದೇ ಮೇಲ್ಗಡೆ ಫ್ಲವರ್ನ ಒತ್ತಿದ್ರೆ ಈ ಥರ ಸಿಂಗಲ್ ಸಿಂಗಲ್ ಫಸ್ಟ್ ಕಲರ್ ಯಾವ್ದು ಬರುತ್ತೆ, ನೆಕ್ಸ್ಟ್ ಕಲರ್ ಯಾವ್ದು ಬರುತ್ತೆ ಅಂತ ಹೇಳಿ ತೋರಿಸುತ್ತೆ ನಿಮಗೆ. ನೋಡಿ, ಇದನ್ನು ಚೇಂಜ್ ಮಾಡ್ಕೋಬೋದು. ಕೆಳಗಡೆ ನೋಡಿ ಈ ಥರ ನೆಕ್ಸ್ಟ್ ಕಲರ್ ಯಾವ್ದು ಬರುತ್ತೆ, ಅದರ ನೆಕ್ಸ್ಟ್ ಕಲರ್ ಯಾವ್ದು ಬರುತ್ತೆ. ಸೊ ಒನ್ ಬೈ ಒನ್ನು ಇಲ್ಲಿ ನಾವು ಚೆಕ್ ಮಾಡ್ಬೋದು. ನಾವು ಒತ್ತಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ತೋರಿಸುತ್ತೆ, ಮುಂದಿನ ತೋರಿಸುತ್ತೆ. ಬ್ಯಾಕ್ವರ್ಡ್ ಒತ್ತಿದ್ರೆ ಹಿಂದಿಂದು ಏನಿದೆ ಕಲರ್ಸು ಅದನ್ನು ನಿಮಗೆ ತೋರಿಸುತ್ತೆ. ಸೊ ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ನಿಮಗೆ ಪ್ರೊವೈಡ್ ಮಾಡ್ತಾಯಿದ್ದೀನಿ ನಾನು. ದಯವಿಟ್ಟು ಎಲ್ಲೂ ಕೂಡ ಮಿಸ್ ಮಾಡಲ್ಲ, ಕಂಪ್ಲೀಟ್ ವಿಡಿಯೋನ ನೀವು ನೋಡಿ, ಓಕೆನಾ. ಇಲ್ಲಿ ಮೈನಸ್ಸು ಮತ್ತು ಪ್ಲಸ್ ಅಂತೇಳಿ ಮಾರ್ಕ್ ಇದೆ ಅಲ್ವಾ, ಈ ಪ್ಲಸ್ ಮಾರ್ಕ್ನ ಒತ್ತಿದ್ರೆ ನೋಡಿ ಎಲ್ಲಿ ಸ್ಟಿಚಸ್ ಬರ್ತಿದೆ ಅಲ್ವಾ, ಆ ಸ್ಟಿಚಸ್ಸು ತೋರಿಸುತ್ತೆ ನಿಮಗೆ. ಇದು ನೋಡಿ, ಒಂದೊಂದೇ ಒಂದೊಂದೇ ಸ್ಟಿಚ್ ಓಡುತ್ತೆ. ಸೊ ಕೌಂಟ್ ಪ್ರಕಾರ ನಮಗಲ್ಲಿ ಕಾಣಿಸುತ್ತೆ ಪ್ಲಸ್ ಮಾರ್ಕ್ ಒತ್ತಿದ್ರೆ. ಸೊ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಪ್ಲಸ್ ಮಾರ್ಕ್ ಒತ್ತಿದ ತಕ್ಷಣ ಮುಂದೆ ಹೋಗ್ತಾ ಇದೆ ಡಿಸೈನ್. ಸೊ ಅದೇ ಮೈನಸ್ ಮಾರ್ಕ್ ಒತ್ತಿದ್ರೆ ಹಿಂದೆ ಹೋಗುತ್ತೆ. ಸೊ ಇದು ನಾವು ಫ್ರೇಮ್ನ ಫಿಕ್ಸ್ ಮಾಡ್ಕೊಳ್ಬೇಕಾದ್ರೆ, ಡಿಸೈನ್ನ ಬಟ್ಟೆ ಹಾಕಬೇಕಾದ್ರೆ ಇದೆಲ್ಲ ಯೂಸ್ ಆಗುತ್ತೆ ನಮಗೆ. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಸೊ ಇದು ಬಂದುಬಿಟ್ಟು ಫ್ರೇಮ್ನ ಚೆಕ್ ಮಾಡೋದು. ಈ ಫ್ರೇಮ್ಸ್ ಚೆಕ್ ಮಾಡೋದು, ಈ ಬಟನ್ನ ಪ್ರೆಸ್ ಮಾಡಿದ್ರೆ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೇನಾಗುತ್ತೆ ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಡಿಸೈನು ಬರುತ್ತೆ ಅಂತ ಹೇಳಿಬಿಟ್ಟು ತೋರಿಸುತ್ತೆ. ಫ್ರೇಮ್ ಒಳಗೆ ನಾವು ಬಟ್ಟೆ ಫಿಕ್ಸ್ ಮಾಡ್ಕೊಂಡ್ಮೇಲೆ ಎಲ್ಲಿಂದ ಎಲ್ಲಿವರೆಗೂ ನಮಗೆ ಡಿಸೈನ್ ಬರುತ್ತೆ ಅಂತೇಳಿ ಇದರಲ್ಲಿ ತೋರಿಸುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಇದು. ಇದರಲ್ಲಿ ಈ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿದ್ರೆ ಸೊ ನಾವು ಎಲ್ಲಿಗೆ ಬೇಕಾದರೂ ಈ ಡಿಸೈನ್ನ ಮೂವ್ ಮಾಡ್ಕೋಬೋದು ವಿತಿನ್ ಫ್ರೇಮಲ್ಲಿ. ಸೊ ನಾವು ಲೆಫ್ಟಿಗೆ ಬೇಕಂದರೆ ಲೆಫ್ಟಿಗೆ, ಮೇಲೆ ಕೆಳಗೆ, ಹಾಗೆ ರೈಟಿಗೆ ಈ ಥರ ನಾವು ಮೂವ್ ಮಾಡ್ಕೋಬೋದು. ಸೊ ಹಾಗೆಯೇ ಅಲ್ಲಿ ಥ್ರೆಡ್ ಥರ ಥ್ರೆಡ್ಡಿಂದು ನಿಮಗೇನು ಆಪ್ಷನ್ ಇಲ್ಲ, ಅದನ್ನ ಒತ್ತಿದ್ರೆ ವಾಪಸ್ ಹೋಗುತ್ತೆ. ಓಕೆನಾ, ಇದಿಷ್ಟು.
ಸೊ ಇದೆಲ್ಲ ನಿಮಗೆ ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲೆಲ್ಲ ಕಲರ್ಸ್ ಯಾವುದಿದೆ ಅಂತೇಳಿ ತೋರಿಸುತ್ತೆ ನೋಡಿ. ಕಲರ್ಸ್ಗಳು ಯಾವ್ಯಾವ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ನೀವು ಬೇಕಿದ್ರೆ ಹೆಸರು ಕೂಡ ನೀವು ಕೊಡ್ಬೋದು. ಸೊ ಇದಾದಮೇಲೆ ನಿಮ್ಗೆ ನೆಕ್ಸ್ಟ್ ಆಪ್ಷನ್ ಬರೋದು ಇದು bobbin setting. So bobbin setting ಬಂದುಬಿಟ್ಟು ಯೂಶ್ವಲಿ 2.6 ಅಥವಾ 3 ಇರುತ್ತೆ. ಸೊ ಅದನ್ನು ನಾವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನು ಇಲ್ಲಿ ಇಟ್ಕೊಳ್ಳೋದು 1ಗೆ ಇಟ್ಕೊಳ್ತೀನಿ. ಬಾಬಿನ್ನ ಯಾವಾಗಲೂ ಕೂಡ 1ಗೆ ಇಟ್ಕೊಳ್ಳೋದು. ಸೊ ಆವಾಗ ಬಾಬಿನ್ ದಾರ ಮೇಲ್ಗಡೆ ಕಾಣಿಸೋವಂತಹ ತೊಂದರೆ ಆಗೋದಿಲ್ಲ. ಸೊ ಸುಮಾರು ಜನದ ಕಂಪ್ಲೇಂಟ್ ಅದು ಬಾಬಿನ್ ದಾರ ಕಾಣಿಸ್ತಾ ಇದೆ ಮೇಲ್ಗಡೆ ಅಂತ ಹೇಳಿಬಿಟ್ಟು. ಸೊ ಕೆಲವೊಂದು ಡಿಸೈನ್ಸಲ್ಲಿ ಕಾಣಿಸೇ ಕಾಣಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನೀವು ಜಾಸ್ತಿ ಆ ಥರ ಕಾಣಿಸ್ಬಾರ್ದು ಅಂತ ಹೇಳಿದ್ರೆ, ಎಲ್ಲ ಡಿಸೈನಲ್ಲೂ ಆ ಥರ ಕಾಣಿಸ್ಬಾರ್ದು ಅಂದರೆ ಇಲ್ಲಿ ಬಾಬಿನ್ ಅಡ್ಜಸ್ಟ್ಮೆಂಟಲ್ಲಿ ಅದನ್ನ 1ಗೆ ಸೆಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಕೆಲವೊಂದು ಡಿಸೈನ್ಸಲ್ಲಿ ಕಾಣಿಸುತ್ತೆ, ಅದು ತುಂಬ ತೆಳುವು ಡಿಸೈನ್ಸಲ್ಲಿ ಮಾತ್ರ ಬಾಬಿನ್ ದಾರ ಕಾಣಿಸೋದು, ಎಲ್ಲ ಡಿಸೈನಲ್ಲೂ ಕಾಣಿಸಲ್ಲ. ಸೊ ಇಲ್ಲಿ ಬಂದುಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು ನೋಡಿ, 1, 1.2 ಈ ಥರ ಇಟ್ಕೊಂಡ್ರೆ ನಿಮಗೆ ಯಾವ ಬಾಬಿನ್ ದಾರನೂ ಕಾಣಿಸೋದಿಲ್ಲ, ಓಕೆನಾ. ನೆಕ್ಸ್ಟ್ ಇದು ಫ್ರೇಮು. ಸೊ ನೆಕ್ಸ್ಟ್ ಆಪ್ಷನ್ ನೋಡ್ತಾ ಹೋಗೋಣ. ಹಾಗೆ ಇನ್ನೊಂದು ನೀವು ಏನು ಮಾಡ್ಬೋದು ಅಂದರೆ, ಬಾಬಿನ್ ದಾರ ನಿಮಗೆ ಕಾಣಿಸ್ಬಾರ್ದು ಅಂದರೆ ಮೇಲ್ಗಡೆ ಯಾವ ಥ್ರೆಡ್ ತೊಗೊಳ್ತಿದ್ರೋ ಕೆಳಗಡೆ ಕೂಡ ನೀವು ಕಾಟನ್ ಥ್ರೆಡ್ನು ಕೂಡ ಅದೇ ಕಲರ್ ತೊಗೊಂಡ್ರೆ ನಿಮಗೆ ಯಾವ ಡಿಸೈನಲ್ಲೂ ಕೂಡ ನಿಮಗೆ ಥ್ರೆಡ್ಡು ಬೇರೆ ಬೇರೆ ಕಲರ್, ವೈಟ್ ಕಲರ್ ಥ್ರೆಡ್ಡು ಕಾಣಿಸೋದಿಲ್ಲ, ಓಕೆನಾ. ಸೊ ಇಲ್ಲಿ ಇದೊಂದು ಆಪ್ಷನ್ ತೋರಿಸ್ತೀನಿ ನೋಡಿ. ಇದು ಡೈರೆಕ್ಟಾಗಿ ನಾವು ಯಾವ ನಂಬರ್ನ ಪ್ರೆಸ್ ಮಾಡ್ತೀವೋ ಅಲ್ಲಿಗೆ ಅದು ಆ ಡಿಸೈನು ಸ್ಕಿಪ್ ಆಗುತ್ತೆ. ಸೊ ನೋಡಿ, ಈಗ ಅದು ಯಾವ ಆಪ್ಷನಲ್ಲಿತ್ತು ಅಲ್ಲಿಂದ 1 ಅಂತ ಪ್ರೆಸ್ ಮಾಡಿದೆ, 1 ನಂಬರ್ ಸ್ಟಿಚ್ಚಿಗೆ ಅದು ಸ್ಕಿಪ್ ಆಯಿತು. ಈ ಥರ ಮಾಡ್ಕೋಬೋದು, ಇದೊಂದು ಆಪ್ಷನ್, ಓಕೆನಾ. ಸೊ ಇವಾಗ ನಾವು ನೆಕ್ಸ್ಟ್ ಏನು ನೋಡೋಣ ಅಂದರೆ ಸ್ಪೀಡ್ ಹೇಗೆ ನಾವು ಚೇಂಜ್ ಮಾಡ್ಬೋದು. ಇಲ್ಲಿ 800 ಸ್ಪೀಡಲ್ಲಿದೆ. ಸೊ ಯೂಶ್ವಲಿ 600ರಲ್ಲಿ ಇಟ್ಕೋಬೇಕು ನಾವು. 600ರಲ್ಲಿ ಇಟ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ, ನೀಟಾಗಿ ಬರುತ್ತೆ ಸ್ಟಿಚಿಂಗು. ಸೊ ಇಲ್ಲಿ ಸೆಟ್ಟಿಂಗ್ಸಿಗೆ ಹೋಗಿ ಇಲ್ಲಿ ನೋಡಿ, ಸೆಕೆಂಡ್ ಆಪ್ಷನ್ನ ನಾವು ಕ್ಲಿಕ್ ಮಾಡಬೇಕು. ಹೇಗೆ ಅಂದರೆ ನೋಡಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಇದು ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಅದು ಎಂಬ್ರಾಯ್ಡ್ರಿ ಅಂತ ಇದೆ ನಿಮಗೆ, ಓಕೆನಾ. ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಎಂಬ್ರಾಯ್ಡ್ರಿ ಅಂತ ಇದೆ. ಅದರಲ್ಲಿ 6 ಆಪ್ಷನ್ಸ್ ಇದೆ. ಅದರಲ್ಲಿ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಮ್ಯಾಕ್ಸಿಮಮ್ ಸ್ಪೀಡ್ ಸೆಟ್ಟಿಂಗ್ ಅಂತ ಇದೆ. ಸೊ ಇದನ್ನು 600ಗೆ ಇಟ್ಕೊಳ್ಳಿ. ಯೂಶ್ವಲಿ 600ಗೆ ಇಟ್ಕೋಬೇಕು, ಓಕೆನಾ. ಇದರಲ್ಲಿ ನಿಮಗೆ ಲೈಟ್ ಬೇಕಾ ಅಥವಾ ಈ ಥ್ರೆಡ್ಡಿಂದು ಹೆಸರುಗಳು ಇದೆಲ್ಲದು ಕೂಡ ಇಲ್ಲಿ ತೋರಿಸುತ್ತೆ. ಸೊ ಓಕೆನಾ. ಇಲ್ಲಿ ನೋಡಿ, ಇಲ್ಲಿ ರಿಮೈನಿಂಗ್ ಬಾಬಿನ್ ಥ್ರೆಡ್ ಅಂತ ತೋರಿಸ್ತಾ ಇದೆ ಅಲ್ವಾ. ಈ ರಿಮೈನಿಂಗ್ ಬಾಬಿನ್ ಥ್ರೆಡ್ಡು ನಿಮಗೆ ಒಂದು 2 ಇಂಚಿದ್ದಾಗ ನಿಮಗೆ ಹೇಳಬೇಕಾ ಅಂದರೆ ಬಾಬಿನ್ ಥ್ರೆಡ್ ಖಾಲಿ ಆಗ್ತಿದೆ ಅಂತೇಳಿ ನೋಟಿಫಿಕೇಷನ್ ಬರುತ್ತೆ. ಸೊ ಅದನ್ನು ಕೂಡ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಸೊ ನೋಡಿ, ಅದನ್ನು ಜಾಸ್ತಿ ಕಡಿಮೆ ಎರಡು ಮಾಡ್ಬೋದು.
ಬಾಬಿನ್ ಥ್ರೆಡ್ ನಿಮಗೆ ಖಾಲಿ ಆಗ್ತಾ ಬಂದಾಗ ನೋಟಿಫಿಕೇಷನ್ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸುತ್ತೆ. ಸೊ ಬಾಬಿನ್ ಥ್ರೆಡ್ ಖಾಲಿ ಆಗ್ತಾಯಿದೆ, ನೀವು ಬಾಬಿನ್ ಥ್ರೆಡ್ನ ಚೇಂಜ್ ಮಾಡಿ ಅಂತ. ಸೊ ಅದನ್ನು ಕೂಡ ಇಲ್ಲಿ ನಾವು ಸೆಟ್ ಮಾಡ್ಕೋಬೋದು. ಇದೆಲ್ಲ ಸೆಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಓಕೆ ಆಪ್ಷನ್ ಇದೆ ಅಲ್ವಾ, ಅಲ್ಲಿ ಓಕೆ ಆಪ್ಷನ್ನ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಓಕೆ ಆಪ್ಷನ್ ಇದೆ, ಅಲ್ಲಿಗೆ ಕ್ಲಿಕ್ ಮಾಡಬೇಕು. ಸೊ ಇದಿಷ್ಟು ಸ್ಕ್ರೀನ್ ಮೇಲೆ ನಾವು ಏನೇನು ಚೇಂಜಸ್ ಮಾಡ್ಕೋಬೋದು ಅದನ್ನು ನಾನೀಗ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಅಲ್ಲಿ ಸ್ಪೀಡ್ ಕೂಡ ಚೇಂಜ್ ಆಗಿದೆ, 600 SPMಗೆ ಬಂದಿದೆ. ಫ್ರೇಮು, ಕಲರ್ಸು, ಟೈಮು ಎಲ್ಲವೂ ಕೂಡ ತೋರಿಸುತ್ತೆ. ಸೊ ಇಷ್ಟು ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಇದರಲ್ಲಿರುವಂಥ ಇನ್ಫಾರ್ಮೇಷನ್ನ ಹಂಚ್ಕೊಳ್ಳಿ. Thank you so much. Bye.